H C ಮಹದೇವಪ್ಪನವರ ಹೇಳಿಕೆಯ ನಂತರ ಪ್ರಶ್ನೆಗಳು ಹುಟ್ಕೊಂಡಿರುವಂಥದ್ದು ದಾಖಲೆ ಇದೆಯಾ ಅಂತ ಹೇಳಿ, ಜೊತೆಗೆ ದಿಕ್ಕನ್ನ ತಪ್ಪಿಸಿದ್ರಾ, ಮತ ಓಲೈಕೆಯನ್ನ ಮಾಡ್ತಾ ಇದ್ದಾರಾ, ಪದೇ ಪದೇ ಮೈಸೂರು ಅರಸರಿಗೆ ಅಪಮಾನವನ್ನ ಮಾಡ್ತಾ ಇದ್ದಾರೆ ಎನ್ನುವ ಆರೋಪ ಬಂದಿದೆ. ಮುಖ್ಯವಾಗಿ ದಾಖಲೆ ಬಗ್ಗೆ ಈಗ ಪ್ರಶ್ನೆ ಉದ್ಭವವಾಗಿದೆ. ಇದೇ ಪ್ರಶ್ನೆಯನ್ನ ಇಟ್ಕೊಂಡು ಇವತ್ತಿನ ಚರ್ಚಾ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಕಾಂಗ್ರೆಸ್ನ ಮುಖಂಡರಾಗಿರುವಂಥ ವಾಸುದೇವ ಮೂರ್ತಿಯವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಬಿಜೆಪಿ ವಕ್ತಾರರಾಗಿರುವಂಥ ಯದುಕುಮಾರ್ ಗೌಡರು ಕೂಡ ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಜೆ ಡಿ ಎಸ್ ವಕ್ತಾರರಾಗಿ ತಿಮ್ಮೇಗೌಡರು ನಮ್ಮ ಜೊತೆಲಿದ್ದಾರೆ. ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ಮುಖಂಡರ ಹೇಳಿಕೆಯನ್ನ ತೆಗೆದುಕೊಳ್ತೀನಿ. ಅದಕ್ಕೂ ಮೊದಲು ಬಿಜೆಪಿ ವಕ್ತಾರರ ಹೇಳಿಕೆ, ಅಂದರೆ ಈ ಹೇಳಿಕೆ ಬಗ್ಗೆ, ಅಂದರೆ ಎಚ್ ಸಿ ಮಹದೇವಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ರ ಅಲ್ವಾ, ಅದಕ್ಕೆ ಫಸ್ಟ್ ರಿಯಾಕ್ಷನ್ ಏನು ಅಂತ ಯದುಕುಮಾರ್ ಸರ್ ಏನು ಹೇಳ್ತೀರಿ?
ಸರ್, ಇದಕ್ಕೆ ಏನಂದರೆ ಇತಿಹಾಸ ಅರ್ಥಕೋಬೇಕಾಗಿರುವಂಥ ಜವಾಬ್ದಾರಿಯುತ ಸ್ಥಾನದಲ್ಲಿರೋರ್ದು ಮೊದಲನೇ ಕರ್ತವ್ಯ ಆಗುತ್ತೆ. ಯಾಕಂದರೆ ಅವರು ರಾಜ್ಯದ ಚುಕ್ಕಾಣಿ ಹಿಡಿಬೇಕಾದಾಗ ಇತಿಹಾಸದ ಬಗ್ಗೆ ಮಾತಾಡ್ತಾ ಇರಬೇಕಾದಾಗ, ಆದರೆ ಅದೇ ಭಾಗದ ಮೈಸೂರು ಭಾಗದ ಮೈಸೂರು ಚಾಮರಾಜ ಭಾಗದ ಶಾಸಕರಾಗಿರ್ಬೇಕಾದಾಗ ಒಂದು ಜವಾಬ್ದಾರಿ ಇರುತ್ತೆ ಸರ್.
ಹ್ಞೂ
ಈ ಥರ ಬೇಜವಾಬ್ದಾರಿಕೆ ಹೇಳಿಕೆ ಆ ಭಾಗದ ಆಡಳಿತ ಪಕ್ಷದ ನಾಯಕರಿಂದ ಹಲವಾರು ಬಾರಿ ಪ್ರತಿ ವಾರನೂ ಒಂದೊಂದು Controversy ಥರ ಬರ್ತಾನೆ ಇದೆ ಅದಲ್ಲಿ. ಯಾಕೆಂದರೆ ಅವ್ರು ಅವ್ರು ಹೇಳಬೇಕಾಗತ್ತೆ, ನಿಮಗೆ ಆಯ್ಕೆ ಮಾಡಿರೋದು ಜನಪರ ಕೆಲಸ ಮಾಡಬೇಕು ಅಂತ, ಜನರ ಪರವಾಗಿ ಇರಬೇಕು ಅಂತ ಅಂದ್ಬಿಟ್ಟು ಒಂದು ರಾಜಮನೆತನ ಏನು ಹಳೆ ಮೈಸೂರು ಭಾಗದ ರಾಜಮನೆತನ ಯಾವ ಜನರಿಗಾಗಿ ತನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಡೀ ಒಂದು ರಾಜ್ಯಕ್ಕೆ ಪ್ರಾತಸ್ಮರಣೀಯರು, ಯಾವುದು ಬಡ ಜನರಿಗಾಗ್ಬೋದು, ಬೇರೆ ಬೇರೆ ಎಲ್ಲ ಜನರ ಒಂದು ಇದು ಕೇಳಿಗೆಗಾಗಿ ಕಷ್ಟಪಟ್ಟವರು, ಇದನ್ನ ಅವರ ಒಂದು ಇದನ್ನು ಕ ಕೆಲಸಗಳನ್ನು ನಾವು ಶ್ಲಾಘಿಸ್ಬೇಕು. ಇವತ್ತು ಕೂಡ ಇಷ್ಟೇ ವರ್ಷಗಳಾದರೂ ಕೂಡ ಜನ ಅವರನ್ನ ನೀರು ಕುಡಿತಾ ಇರಬೇಕಾದ ಕರ್ನಾಟಕದ ಹಳೆ ಮೈಸೂರಿನ ಭಾಗ ನೀರು ಕುಡಿತಾ ಇರಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ರಾಜಋಷಿ ಅಂತ ಹೇಳ್ಕೊಂಡು ಅವರು ಅದನ್ನು ಪ್ರಾತಸ್ಮರಣೀಯವಾಗಿ ನೆನೆಸ್ಕೊಂತಾ ಇರುವಂಥದ್ದು. ಇಂಥದ್ದಲ್ಲಿ ಇವ್ರಿಗೆ ಯಾವ ಇತಿಹಾಸ ಸರ್? ಅದಲ್ಲಿ ಇತಿಹಾಸ ಓದಿ ಕಲ್ತಿ ಬಂದಿರೋರಿಗೆ ಇಷ್ಟು ವರ್ಷ ಆದಮೇಲೆ ಇವ್ರು ಹೊಸ ಇತಿಹಾಸ ಬರೆಯಕ್ಕೆ ಹೋಗ್ತಾ ಇದ್ದಾರೆ. ಯಾರನ್ನ ಓಲೈಸಕ್ಕಾಗಿ, ಯಾರನ್ನ ಇದು ಮಾಡೋಕ್ಕಾಗಿ, ಒಬ್ಬ ಮತಾಂಧನ ಓಲೈಸಕ್ಕಾಗಿ ಈ ಥರ ಮಾಡ್ತಾ ಇದ್ದೀರಾ? ಅದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಬರ್ತಾ ಇರುತ್ತೋ ಸರ್, ಮತಾಂಧ ಈ ಈ ಒಂದು ಜನಾಂಗದಲ್ಲಿ ಯಾವುದೇ ಆದಂಥ ಜಯಂತಿ ಮಾಡುವಂಥದ್ದು ಇದಿಲ್ಲ. ಯಾವುದಾದ್ರೂ ಟಿಪ್ಪು ಸುಲ್ತಾನ್ ಬೇರೆ ಒಂದು ಸಮುದಾಯದ ಜಯಂತಿ ಮಾಡೋದಂತ ತಾವೆಲ್ಲರೂ ಕೇಳಿದಿರ ಸರ್? ಅದಲ್ಲಿ ಇಲ್ವಲ್ಲ.
ಹ್ಞೂ ಹ್ಞೂ
ಈ ಸರ್ಕಾರ ಹಿಂದಿನ ಅವಧಿಯಲ್ಲಿ ಬಂದಾಗ ಕೂಡ ಕೋಮದಳ್ಳೂರಿನ ಎಬ್ಬಿಸಿ ಟಿಪ್ಪು ಜಯಂತಿನ ಶುರು ಮಾಡಿದಂಥದ್ದು, ಅದರಿಂದ ಎಷ್ಟೋ ಜನಕ್ಕೆ ಹಾನಿಯಾಗಿದಂಥದ್ದು, ಪ್ರಾಣ ಆಗಿದೆ ಹಾನಿ ನೋಡಿದ್ದೀವಿ.
ಓಕೆ
ಈಗ ಅವ್ರಿಗೆ ಹೇಳ್ತಾ ಇರುವಂಥದ್ದು, ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಡೆಯರ್ಗಿಂತ ದೊಡ್ಡ ಸಮ ಏನ್ ಮಾಡಿದ್ದೀರಾ ನೀವು ಮೈಸೂರಿಗೆ?
ಹ್ಞೂ
ಹೇಳ್ಬೇಕಲ್ಲ ಮೈಸೂರಿಗೆ ಏನ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ನೀವು ಮೈಸೂರು ಮಹಾರಾಜರು ಕಟ್ಟಿಸಿದ ಕಾಲೇಜಲ್ಲೇ ಓದ್ಬಿಟ್ಟು ಅವ್ರ ವಿರುದ್ಧನೇ ಮಾತಾಡುವಂಥದ್ದು, ಅದು ಆಕಾಶಕ್ಕೆ ಉಗಿಯುವಂಥದ್ದು, ಆಕಾಶಕ್ಕೆ ಉಗಿದ್ರೆ ನಿಮ್ಮ ಮೇಲೆ ಬರುವಂಥದ್ದು. ಯಾವ ಇತಿಹಾಸ ಮಾತಾಡ್ತಾ ಇದ್ದೀರಾ ನೀವು? ಯಾವ ಇದಕ್ಕೆ ಮಾತಾಡ್ತಾ ಇದ್ದೀರಾ? ಇದು ಬಂದ್ಬಿಟ್ಟು ತಾವು ಹೇಳ್ದಂಗೆ ಅನೇಕ ಬಾರಿ ಉಲ್ಲೇಖ ಮಾಡಿದ್ದೀರಾ, ಆ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದಲ್ಲಿ ಟಿಪ್ಪು ಮಾಡಿದ ಟಿಪ್ಪು ಮಾಡಿದ ಅವಾಗ ಅಣೆಕಟ್ಟು ಬಗ್ಗೆ ಏನಾದ್ರು ಇತ್ತಾ?
ಹ್ಞೂ ಹ್ಞೂ ಓಕೆ
ಅವಾಗ ಇದ್ರ ಬಗ್ಗೆ ಇತ್ತ? ತನ್ನ ಸಂಸ್ಥಾನವನ್ನು ಸರ್ ಕೊನೆಯದಾಗ ತನ್ನ ಸಂಸ್ಥಾನವನ್ನು ಉಳಿಸ್ಕೊಳಕ್ಕಾಗದೆ ತನ್ನ ಮಕ್ಕಳನ್ನ ರಾಜ್ಯನ ಒತ್ತೆ ಇಟ್ಟಿದ್ದಂತವನು ಒಂದು ಕಟ್ಟೆ ಕಟ್ಟಕ್ಕೆ ಹೋಗ್ತಾನೆ ಸರ್ ಅದಲ್ಲಿ.
ಹ್ಞೂ ಓಕೆ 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 ನಿಮ್ಮ ಪಾಯಿಂಟ್ ತಗೊಂಡೆ. ಓಕೆ, ಹೊಸ ಇತಿಹಾಸವನ್ನು ಬರೀಲಿಕ್ಕೆ ಕಾಂಗ್ರೆಸ್ ನಾಯಕರು ಹೊರಟಿದ್ದಾರೆ ಅನ್ನೋದು ನಿಮ್ಮ ಪಾಯಿಂಟ್, ಅದು ತಗೊಂಡು ಮಾತಾಡ್ತೀನಿ ಅದ್ರ ಬಗ್ಗೆ. ತಿಮ್ಮೇಗೌಡ ಸರ್ ಏನು ಹೇಳ್ತೀರಿ ಎಚ್ ಸಿ ಮಹದೇವಪ್ಪನವರ ಹೇಳಿಕೆ?
ನೋಡಿ, ನಾವು ಇತ್ತೀಚೆಗೆ ಗಮನಿಸ್ತಾ ಇದ್ದರೆ ರಾಜ್ಯ ಮಟ್ಟದ ಕಾಂಗ್ರೆಸ್ ನಾಯಕರು ಹಾಗೂ ಕೇಂದ್ರ ಮಟ್ಟದ ಕಾಂಗ್ರೆಸ್ ನಾಯಕರು ಅವರ ಹೇಳಿಕೆಗಳನ್ನು ಯಾಕೆ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದೇ ಅರ್ಥವಾಗದಂತಹ ಒಂದು ವಿಷಯ ಆಗಿದೆ.
ಹ್ಮ್
ಜನರ ಮನಸ್ಸನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದು.
ಹ್ಮ್
ಇವರು ಉದಾಹರಣೆಗೆ ನೋಡಿ, ಸನ್ಮಾನ್ಯ ಯತೀಂದ್ರ ಅವರು ಅವರು ನೋಡಿ ಎಷ್ಟು ಈಸಿಯಾಗಿ ಹೇಳ್ಬಿಟ್ರು, ನಮ್ಮ ತಂದೆ ಶ್ರೀಕೃಷ್ಣ ಒಡೆಯರ್ ನಾಲ್ವಡಿ ಒಡೆಯರ್ಗಿಂತನೂ ಜಾಸ್ತಿ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಹೋಲಿಕೆ ಮಾಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಅದು ಯಾವ ಇದಕ್ಕೂ ಸಾಧ್ಯನೇ ಆಗಲ್ಲ ಸರ್.
ಹ್ಮ್
ಯಾಕೆಂದರೆ ಅವರು ಕೃಷ್ಣರಾಜ ಒಡೆಯರ್ ಕಂಡಂತಹ ಮಾಡಿದಂತಹ ಅಭೂ ಅಭೂತಪೂರ್ವವಾದಂಥ ಕೆಲಸಗಳಿದಾವಲ್ಲ ಸರ್, ಇವತ್ತು ಜನಸಾಮಾನ್ಯ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮ ಇವತ್ತು ನಾವೇನಾದರೂ ಕರ್ನಾಟಕದಲ್ಲಿ ಒಂದು ಎಷ್ಟೋ ಜನಗಳ ಜೀವನ ಅಸನ್ಮುಖರಾಗಿದ್ದಾರೆ ಅಂತಂದರೆ ಅದಕ್ಕೆ ಕಾರಣ ಕೃಷ್ಣರಾಜೇಂದ್ರ ಒಡೆಯರ್ ಸರ್, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು.
ಹ್ಮ್
ಅವ್ರ ಬಗ್ಗೆ ಇವರು ಇವರು ಇವ್ರ ತಂದೆ ಅಭಿವೃದ್ಧಿಗಳನ್ನ ಹೊಗಳಿ ಬೇಡ ಅಂತೇಳಿ ಅದ್ರ ಜೊತೆಗೆ ಮೂಡನೂ ಕೂಡ ಹೊಗಳ್ಕೊಳ್ಳಿ, ಹಿಂಗೆಲ್ಲ ಮಾಡಿ ನಾವು ಸೈಟ್ ವಾಪಸ್ ಕೊಟ್ಟಿದ್ದು ಅದು ಹೊಗಳ್ಕೊಳ್ಳಿ.
ಓಕೆ. ಹ್ಮ್ ಹ್ಮ್
ಆದರೆ ಈ ರೀತಿಯಾದಂತಹ ಅವರ ಒಂದು ಪುಣ್ಯಸ್ಮರಣೆ ದಿವಸ ಅವಾಗ ಸಾರಿ ಯತೀಂದ್ರ ಅವರು ಆ ಟೈಮಲ್ಲಿ ಹೇಳ್ತಕ್ಕಂಥದ್ದು.
ಹ್ಮ್
ಈಗ ಪುಣ್ಯಸ್ಮರಣೆ ದಿವಸ ಎಚ್ ಸಿ ಮಹದೇವಪ್ಪನವರು ಸನ್ಮಾನ್ಯ ಸಚಿವರಾಗಿದ್ದಾರೆ, ಅವರು ಕೂಡ ಹಿರಿಯವರಿದ್ದಾರೆ ಮತ್ತು ಕಾಂಗ್ರೆಸ್ಸಲ್ಲಿ ಕೂಡ ಅವರು ಒಂದು ಹಳೆ ಒಂದು ಏನು ಮುತ್ಸದ್ದಿತನ ಇದೆ.
ಹ್ಮ್
ಆದರೆ ಅವರು ಕೂಡ ಅವ್ರು ಹೇಳಿದ್ದನ್ನು ಕಣ್ಸೋದು ಬಿಟ್ಟು ಇವರೇ ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತಂದರೆ ಇದಕ್ಕೆ ಯಾವ ರೀತಿ ನಾವು ವಿಶ್ಲೇಷಣೆ ಮಾಡಬೇಕನ್ನೋದೇ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಓಕೆ.
ಅವರು ಟಿಪ್ಪು ಸುಲ್ತಾನನ ಹೊಗಳ್ಕೊಳ್ಳಿ, ಬೇಡ ಅಂತ ನಾವು ಹೇಳೋದಿಲ್ಲ.
ಹ್ಮ್
ಯಾರನ್ನ ಬೇಕಾದ್ರೂ ಹೊಗಳ್ಕೊಳ್ಳಿ, ಯಾರನ್ನ ಬೇಕಾದ್ರೂ ಓಲೈಸ್ಕೊಳ್ಳಿ, ಯಾರಿಂದ ಬೇಕಾದ್ರೂ ಚಪ್ಪಾಳೆ ಗಿಡಿಸ್ಕೊಳ್ಳಿ. ಆದರೆ ಇವರು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರನ್ನು ಈ ರೀತಿಯಾಗಿ ಒಂದು ಹೇಳಿಕೆ ಕೊಡ್ತಾರೆ ಅಂತಂದರೆ ಇದು ಯಾರು ನಮ್ಮ ಬರೀ ಮೈಸೂರು ಭಾಗದ ಜನ ಅಲ್ಲ, ಕರ್ನಾಟಕದ ಜನರು ಕೂಡ ಒಪ್ಪೋದಿಲ್ಲ ಸರ್.
ಹ್ಮ್ ಹ್ಮ್ ಓಕೆ ಓಕೆ.
ಯಾಕೆಂದರೆ ಇದರಲ್ಲಿ ನೋಡಿ ಇತಿಹಾಸ ನೋಡಿ, ಸನ್ಮಾನ್ಯ ರಂಗನಾಥ್ ಸಾಹೇಬ್ರು ಹೇಳ್ತಾ ಇದ್ರು ಇತಿಹಾಸವನ್ನು ಫಸ್ಟ್ ತಿಳ್ಕೊಂಡು ಮಾತಾಡಬೇಕು ಅಂತೇಳಿ.
ಹ್ಮ್ ಹ್ಮ್
ಇವರು ಈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಮಡಿದಿದ್ದಾರೆ ಟಿಪ್ಪು ಸುಲ್ತಾನ್ ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ.
ಹ್ಮ್
ಜೊತೆಗೆ ನಮ್ಮ ಕೆ ಆರ್ ಎಸ್ ಕಟ್ಟಿದ್ದು ಯಾವಾಗ, ಅದು ಚಿಂತನೆ ನಡೆದಿದ್ದು ಯಾವಾಗ, ಅದಕ್ಕೆ ಏನೇನೆಲ್ಲ ಸನ್ಮಾನ್ಯ ಕೃಷ್ಣರಾಜೇಂದ್ರ ಒಡೆಯವರು ಕಷ್ಟಪಟ್ಟರು, ಅವ್ರ ಮನೆಯಿಂದ ಹಣ ಆರ್ಥಿಕವಾಗಿ ಎಷ್ಟು ಸಂಪ ಕಷ್ಟ ಇದ್ದಾಗ ಏನೇನೆಲ್ಲ ಒಡ ಒಡವೆಗಳನ್ನು ಇಟ್ಟಿದ್ದು ಎಲ್ಲರಿಗೂ ಇತಿಹಾಸ ಇದೆ, ಅದು ಕೂಡ ನಾವು ಕೂಡ ನೋಡಿದ್ದೀವಿ, ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಈ ರೀತಿಯಾದ ಹೇಳಿಕೆಗಳನ್ನ ನಿಲ್ಲಿಸಬೇಕು. ಯಾಕೆ ಈ ರೀತಿ ಹೇಳ್ತಾರೆ ಗೊತ್ತಿಲ್ಲ.
ಓಕೆ.
ಒಂದು ಲಾಸ್ಟ್ ಟೈಮು ನನ್ನ ಮಿತ್ರ ಹೇಳಿದಾಗೆ ಎರಡು ಸಾವಿರದ ಹದಿಮೂರರಲ್ಲಿ ಟಿಪ್ಪು ಜಯಂತಿ ಮಾಡಿ ಅವಾಗ ರಾಜ್ಯದಲ್ಲಿ ರಾಮಣ್ಣ ಮಾಡಿದ್ರು. ಇವಾಗಲೂ ಕೂಡ ಇವಾಗ ಪ್ರತಿಯೊಂದು ಹೇಳಿಕೆಗಳನ್ನು ಅವ್ರ ಅಭಿ ನಮ್ಮ ಕರ್ನಾಟಕದ ಜನಗಳು ಜನರ ಒಂದು ಸಮಸ್ಯೆಗಳನ್ನ ಯಾರು ಕೇಳಲಿಕ್ಕೆ ರೆಡಿ ಇಲ್ಲದೇ ಕಾಂಗ್ರೆಸ್ ನಾಯಕರು ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಜೊತೆಗೆ ಕೇಂದ್ರ ನಾಯಕರು ಸನ್ಮಾನ್ಯ ವಿರೋಧ ಪಕ್ಷದಿರ್ತಕ್ಕಂಥ ರಾಹುಲ್ ಗಾಂಧಿ ಹೇಳಿಕೆ ನೋಡಿದ್ರೆ ನಮ್ಮ ದೇಶದ ನಾ ಹಾಂ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಅದ್ರ ಬಗ್ಗೆ ಮಾತನಾಡೋ.